ಶ್ರೀ ಕ್ಷೇತ್ರದ ಧರ್ಮಾಧಿಕಾರಿಗಳು ಗೌರವಾನ್ವಿತ ವೀರೇಂದ್ರ ಹೆಗ್ಗಡೆಜಿಯವ್ರನ್ನ ಭೇಟಿ ಮಾಡಿ ನಮ್ಮ ಧರ್ಮಸ್ಥಳ ಚಲೋ ಈ ಕಾರ್ಯಕ್ರಮದ ಯಶಸ್ಸಿಗೆ ಅವರ ಆಶೀರ್ವಾದವು ಕೂಡ ಸಂಪೂರ್ಣವಾಗಿರಬೇಕು ಅನ್ನೋ ವಿಚಾರವನ್ನು ತಿಳಿಸಿದ್ದೇವೆ. ಅವರು ಕೂಡ ಸಂಪೂರ್ಣವಾಗಿ ಆಶೀರ್ವಾದವನ್ನು ಮಾಡಿದ್ದಾರೆ. ನಮಗೆ ವಿಶ್ವಾಸ ಇದೆ, ಇವತ್ತಿನ ನಮ್ಮ ಧರ್ಮಸ್ಥಳ ಚಲೋ ಧರ್ಮ ಜಾಗೃತಿ ಸಮಾವೇಶ ಬಹಳ ಯಶಸ್ವಿಯಾಗಿ ಆಗ್ತದೆ. ಈ ಒಂದು ಯಾತ್ರೆಯ ಮುಖೇನ ಬರುವಂಥ ದಿನಗಳಲ್ಲಿ ಎಲ್ಲ ಸಮಸ್ಯೆಗಳು ಕೂಡ ಸಂಪೂರ್ಣ ಪರಿಹಾರವನ್ನು ಕೂಡ ಸಿಗ್ತದೆ ಅನ್ನೋ ವಿಶ್ವಾಸ ನಮಗೆ.
ಅವ್ರು ಬರ್ತಾರಾ ಸಮಾವೇಶಕ್ಕೆ? ಇಲ್ಲ ಸರ್, ಕಾಂಗ್ರೆಸ್ ಇದಕ್ಕೊಂದು ಕೌಂಟರ್ ಸಮಾವೇಶ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದೆಯಂತೆ. ಅಂದ್ರೆ ನೀವು ಇದನ್ನು ಅಸ್ತ್ರವಾಗಿ ಪಡ್ಕೊಂಡು ಮಾಡ್ಕೊಂಡು
ನಾನು ಕೂಡ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ, ನಮ್ಮ ಧರ್ಮಸ್ಥಳ ಚಲೋ ಈ ಯಾತ್ರೆಯಿಂದ ಉತ್ತೇಜನವನ್ನು ಪಡೆದುಕೊಂಡು ಆಡಳಿತ ಪಕ್ಷದವರು ಕೂಡ ಇಲ್ಲಿಗೆ ಬರಬೇಕು, ಯಾತ್ರೆ ಮಾಡಬೇಕು, ಮಂಜುನಾಥೇಶ್ವರನ ದರ್ಶನವನ್ನು ಪಡೆದುಕೊಂಡು ಏನು ಅಪಪ್ರಚಾರ ಷಡ್ಯಂತ್ರ ಎಲ್ಲವೂ ಕೂಡ ಕೊನೆಗೊಳ್ಳಬೇಕು. ಆ ನಿಟ್ಟಿನಲ್ಲಿ ಸರ್ಕಾರವು ಕೂಡ ಸಹಕಾರವನ್ನು ಕೊಡಲಿ, ಆ ಸದ್ಬುದ್ಧಿ ಆ ಭಗವಂತ ಕೊಡಲಿ ಅಂತ ನಾವು ಪ್ರಾರ್ಥನೆ.
ಅಂದ್ರೆ.